Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 20. ಹಿಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವಳು ನೋಡುವ ನೋಟ ನೋಡ್ದ. ಬಾದಾಮಿ ಅಂತಿರೋ ಕಣ್ಣು, ಅದಕ್ಕೆ ಗಾಢ ಕಾಡಿಗೆ, ತುಡಿಗೆ ಯಾವುದೇ ಆರ್ಟಿಫಿಷಿಯಲ್ ಇಲ್ಲದ ರಂಗು, ಮೇಕಪ್ ಇಲ್ಲದ ಮುಖ, ಅವಳ ಕಣ್ಣಿನ ನೋಟ, ತುಸು ಲೈಟ್ ಬ್ಲೂ ಇರುವ ಐಸ್ ಬಾಲ್, ಕಿವಿಗೆ ಮುತ್ತಾದ ಜುಮ್ಕಿ, ನೀಳ ಕೊರಳಿಗೆ ತಾನೇ ಕಟ್ಟಿದ ತಾಳಿ, ಜೊತೆಗೆ ಅವಳ ಪುಟ್ಟ ಚೈನ್. ಒಂದು ಕ್ಷಣಕ್ಕೆ ಅಗಸ್ತ್ಯ ಮೈ ಮರೆತವನಂತೆ ಮೇಲಿಂದ ಕೆಳಗೆ ಅವಳನ್ನೊಮ್ಮೆ ನೋಡಿ ಸಿಂಪ್ಲಿ ಬ್ಯೂಟಿಫುಲ್ ಎಂದಿದ್ದ. ಮುಂದೆ ಹಿಂದೂಗೆ ಅವನ ಮಾತು ಕೇಳಲಿಲ್ಲ. ಏನೋ ಗೊಣಗಿದ ರೀತಿ ಕೇಳಿಸಿದ್ದಕ್ಕೆ ಸಾರಿ, ಏನು ಹೇಳಿದ್ರಿ ಎಂದಳು. ಅಗಸ್ತ್ಯ ನಥಿಂಗ್ ನಥಿಂಗ್ ಎಂದು ಆಕ್ವರ್ಡಾಗಿ ಫೇಸ್ ಮಾಡಿಕೊಟ್ಟು, ನಿನಗೆ ಈ ಫೋನ್ ಬೇಕು ಅಂದರೆ ಮೊದಲು ಆ ಡ್ರೆಸ್ಸಿಂಗ್ ಚೇಂಜ್ ಮಾಡಿಸ್ಕೊ, ಆಮೇಲೆ ಕೊಡ್ತೀನಿ ಎಂದ ಹುಬ್ಬಾರಿಸಿ. ಇಂದು ಕಣ್ ಸಣ್ಣ ಮಾಡಿ, ಏನು ಮತ್ತೇನಾ? ನೋ, ಇದ್ರ ಮೇಲೆ ಬ್ಯಾಂಡೇಜ್ ರೋಲ್ ಸುತ್ಕೋತೀನಿ ಎಂದಳು. ಅಗಸ್ತ್ಯ ಇಂದು ಮಾತು ಕೇಳಿ ಅವಳನ್ನೇ ನೋಡುತ್ತಾ ಅಸಹ್ಯವಾಗಿ ಮುಖ ಮಾಡ್ತಾ, ಛೀ, you are a very dirty ಎಂದ. ಇಂದು ತುಟಿ ಕಚ್ಚಿ ಏನು ಹೇಳಿದ್ರಿ ಎಂದಳು. ಅಗಸ್ತ್ಯ ಎಗೈನ್ ನೀನು ಡರ್ಟಿ ಗರ್ಲ್ ಎಂದ. ಇಂದು ಕೋಪದಲ್ಲಿ ಅವನ ಕೈ ಜೋರಾಗಿ ಪಿಂಚ್ ಮಾಡಿದ್ಲು. ಅಗಸ್ತ್ಯ ಹೇಯ್ ಏನು ಮಾಡ್ತಿದ್ಯಾ ಎಂದಾಗಲೇ ಹುಡುಗಿ ಬಿಟ್ಟಿದ್ಲು. ಅಗಸ್ತ್ಯ ನೋವಿನ ಜೊತೆ ಆಟೋಮೆಟಿಕ್ಕಾಗಿ ಕೋಪ ಕೂಡ ಬಂದಿತ್ತು. ಯು ಎಂದು ಮುಷ್ಟಿ ಬಿಗಿದವನನ್ನು ನೋಡಿ ಹುಡುಗಿ, ಸಾರಿ ನೋವಾಯ್ತಲ್ವಾ? ಹಾಗೆ ನನಗೂ ಗಾಯದ ಮೇಲೆ ಉರಿಯುವ ಮೆಡಿಸನ್ ಹಾಕಿದಾಗ ನೋವಾಗುತ್ತೆ, ಅದಕ್ಕೆ ನಾನು ಮತ್ತೆ ಡ್ರೆಸ್ಸಿಂಗ್ ಬೇಡ ಅಂದೆ ಎಂದವಳು ಅವನ ಮುಂದೆ ನಿಲ್ಲದೆ, ಥೂ ಇವತ್ತು ಯಾವ ಕಡೆ ಇದ್ನು ಕರ್ಮ, ಮೊದಲೇ ಹೀಗೆ ಪೆಟ್ಟಾಗಿದ್ದರೆ ಬೇಗ ವಾಸಿ ಆಗಲ್ಲ ಎಂದು ಗೊಣಕೊಂಡವಳು ಕಣ್ಣು ತೇಲಿಸುತ್ತಾ ಜೋರಾಗಿ ಉಸಿರು ಬಿಟ್ಟು ಕೆಳಗೆ ದೊಪ್ಪೆಂದು ಬೀಳ್ತಾಳೆ. ಅವಳು ದೊಪ್ಪೆಂದು ಬೆತ್ತಿದ್ದು ನೋಡಿ ಹೇ ಎಂದು ಓಡೋಗಿ ಅವಳನ್ನು ಎಬ್ಬಿಸೋಕೆ ನೋಡ್ದ. ಅವಳು ಜೋರಾದ ಉಸಿರು ಬಿಡ್ತಾ ಕಣ್ಮೇಲೆ ತೇಲಿಸೋದು ನೋಡಿ ಹೇ ಹೇ ಈ ಇಂದು ಎಂದು ಬೇಗ ಅವಳನ್ನು ಬೆಡ್ ಮೇಲೆ ಮಲಗಿಸ್ತಾ ಗಾಬರಿಯಾಗಿ ಅವಳ ಕೆನ್ನೆ ತಟ್ಟಿ ಅಲ್ಲೇ ಇದ್ದ ನೀರನ್ನು ಅವಳ ಮುಖದ ಮೇಲೆ ಹಾಕುತ್ತಾ ಎಬ್ಬಿಸೋಕೆ ನೋಡ್ದ. ಇಂದು ತುಸು ತೊದಲುತ್ತಾ ಟ್ಯಾಬ್ಲೆಟ್ ಎಂದಳು.
ಅಗಸ್ತ್ಯನಿಗೆ ಅವಳ ಮಾತು ಅರ್ಥ ಆಗದಿದ್ದನ್ನು ನೋಡಿ ಎಂದು ನಾಲಿಗೆ ತೆಗೆದು ಕೈಯಲ್ಲಿ ತೋರಿಸುತ್ತಾ ಟ್ಯಾಬ್ಲೆಟ್ ಎಂದು ಕೈ ಸನ್ನೆ ಮಾಡಿದ್ಲು. ಅಗಸ್ತ್ಯ ಎಲ್ಲಿದೆ ಅಂದ. ಕಬೋರ್ಡ್ ಕಡೆ ಕೈ ತೋರಿಸಿದ್ಲು. ಅಗಸ್ತ್ಯ ಬೇಗ ಹೋಗಿ ತೆಗೆದು ನೋಡಿ ಅದರಲ್ಲಿದ್ದ ಟ್ಯಾಬ್ಲೆಟ್ ಶೀಟ್ ನೋಡಿ ಅದನ್ನು ತಂದು ಇದಾ ಎಂದ. ಇಂದು ಹ್ಞೂ ಎಂದು ಅವಳ ಕೈಗೆ ಓಪನ್ ಮಾಡಿ ಕೊಡೋಕೆ ಹೇಳಿ ಅದನ್ನು ಅಗಸ್ತ್ಯ ಕೊಟ್ಟ ತಕ್ಷಣ ತನ್ನ ನಾಲಿಗೆ ಕೆಳಗೆ ಇಟ್ಟುಕೊಂಡವಳು ಸ್ವಲ್ಪ ಸಮಯ ಕಣ್ಣು ಮುಚ್ಚಿ ಮಲಗ್ತಾಳೆ ಹಾಗೆ. ಅಗಸ್ತ್ಯ ಗಾಬರಿಯಾಗಿ are you okay Indu Indu ಎಂದು ಅವಳನ್ನು ಮಾತಾಡ್ಸೋಕೆ ಟ್ರೈ ಮಾಡ್ದ. ಇಂದು 5 ನಿಮಿಷ ಎಂದು ಕೈ ಸನ್ನೆ ಮಾಡಿದ್ದು ಅದು ಕಣ್ಣು ಮುಚ್ಚೆನೆ. ಅಗಸ್ತ್ಯಗೆ ಅವಳ ಪರಿಸ್ಥಿತಿ ನೋಡಿ ಮನಸ್ಸಿಗೆ ಯಾಕೋ ಸ್ವಲ್ಪ ಬೇಜಾರಾಯಿತು. ಅವನ ಕೈಯಲ್ಲಿ ಇದ್ದ ಟ್ಯಾಬ್ಲೆಟ್ ಬಗ್ಗೆ ತಿಳ್ಕೊಳ್ಳೋಕೆ ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೆ ಲೋ BP medicine ಆಗಿತ್ತು. ಅಗಸ್ತ್ಯ ಅಂದರೆ ಇವಳಿಗೆ ಲೋ BP ಇದೆಯಾ ಎಂದು ಸ್ವಲ್ಪ ಸಮಯ ಅವಳನ್ನೇ ನೋಡಿ ಹೀಗೆ ಇವಳೊಬ್ಬಳೇ ಇದ್ದಾಗ ಆದರೆ ಎಂದವನು ತುಸು ಗಾಬರಿಯಾದ. ಸ್ವಲ್ಪ ಸಮಯದಲ್ಲೇ ಇಂದು ನಾರ್ಮಲ್ ಆಗಿ ಉಸಿರು ಬಿಡೋದು ನೋಡಿ 5 ನಿಮಿಷದ ಹಿಂದೆ ಅವಳು ಕಣ್ಣು ತೇಲಿಸುತ್ತಾ ವೈಟ್ ಗುಡ್ಡೆ ಬಿಟ್ಟು ಬೇರೇನೂ ಕಾಣ್ತಿಲ್ಲ. ಜೋರಾಗಿ ಉಸಿರು ಬಿಡುತ್ತಿದ್ದುದನ್ನು ನೋಡಿದ ಅಗಸ್ತ್ಯನಿಗೆ ತುಂಬ ಭಯ ಆಗಿತ್ತು. ಅದಕ್ಕೂ ಕಾರಣ ಇದೆ, ಮುಂದೆ ಅಗಸ್ತ್ಯನೇ ಹೇಳ್ತಾನೆ. ಅದನ್ನು ನೆನೆದು ಒಮ್ಮೆ ಹಿಂದು ಕಡೆ ನೋಡ್ದ. ಅವಳು ಸ್ವಲ್ಪ ಕಣ್ಣು ಬಿಡುತ್ತಾ ನೀರು ಎಂದಳು. ಅಗಸ್ತ್ಯ ಅಲ್ಲೇ ಇದ್ದ ಗ್ಲಾಸ್ಗೆ ನೀರು ಹಾಕಿ ಅವಳನ್ನು ತನ್ನ ತೋಳ್ಗೆ ತಗೊಂಡ. ಅವನು ಅವಳನ್ನು ತನ್ನ ತೋಳ್ಗೆ ತಗೋಬೇಕಾದ್ರೆ ಅವನ ಕೈ ಸ್ವಲ್ಪ ಶಿವರ್ ಆಗ್ತಿತ್ತು. ಅಗಸ್ತ್ಯ ಇಂದು ನೀರು ಕುಡಿ ಎಂದ. ಇಂದು ಕಷ್ಟಪಟ್ಟು ನೀರು ಕುಡಿದು ಬ್ಯಾಲೆನ್ಸ್ಗೆ ಅಗಸ್ತ್ಯನ ಕಾಲಲ್ಲಿ ಹಿಡಿದು ಹಿಂದೆ ಹೊರಗೋಕೆ ಆಗದೆ ಅವನ ಎದೆಗೆ ಮತ್ತೆ ಹುದುಗಿದ್ಲು. ಅಗಸ್ತ್ಯನಿಗೆ ಬೇರೆ ಥರ ಯಾವ ಭಾವನೆಯೂ ಹುಟ್ಟಲಿಲ್ಲ. ಬದಲಿಗೆ ಒಳ್ಳೆ ಮನಸ್ಸಿನಿಂದ ಅವಳನ್ನು ಬಳಸಿಟ್ಟು ಕೂತ್ಕೋಬೇಕಾ ಎಂದ. ಇಂದು ಹ್ಞೂ ಎಂದು ತಲೆ ಆಡಿಸಿದ್ಲು. ಅಗಸ್ತ್ಯ ಅವಳ ಬೆನ್ನಿಗೆ ಪಿಲ್ಲ ಕೊಟ್ಟು ತಾನೇ ಅವಳನ್ನು ಒರಗಿಸಿ ಕೂರಿಸಿ ಡಾಕ್ಟರ್ ಕರೀಲ ಎಂದ. ಇಂದು ಬೇಡ ಎಂದು ಇನ್ನಷ್ಟು ನೀರು ಕುಡಿದು ಸುಧಾರಿಸ್ಕೊಂಡ್ಳು. ಅಗಸ್ತ್ಯ ಅವಳನ್ನೇ ನೋಡಿದು ನೋಡಿ ಇಂದು ಸಾರಿ, ನನ್ನಿಂದ ನಿಮಗೆ ತೊಂದರೆ ಆಯಿತು ಎಂದಳು ಮೆಲ್ಲಗೆ. ಅಗಸ್ತ್ಯ ಹೇ ಹಾಗೇನಿಲ್ಲ ಎಂದವನು ಈಗ ಓಕೆನಾ ಎಂದವನು ಯಾವಾಗಿಂದ ಈ ಥರ ಎಂದ ತುಸು ಮೆಲ್ಲಗೆ. ಇಂದು ನಿಮ್ಮ ಜೊತೆ ಮದುವೆ ಫಿಕ್ಸ್ ಆದಾಗಿಂದ ಎಂದಳು. ಅಗಸ್ತ್ಯ ಅಂದರೆ ನಿನಗೆ ಈ ಮದುವೆ ಇಷ್ಟ ಇರಲಿಲ್ವಾ ಎಂದ. ಇಂದು 2 ಸೆಕೆಂಡ್ ಸುಮ್ಮನಿದ್ದು ಅದು ಬಿಡಿ ಹಣೆ ಬರ ಎಂದವಳು ಸಾರಿ ಅಗೇನ್ ಎಂದಳು. ಅಗಸ್ತ್ಯನಿಗೆ ಅವನು ಕೇಳಿದ ಪ್ರಶ್ನೆಗೆ ಅವಳ ಉತ್ತರ ಸೈಲೆಂಟ್ ಎಂದು ತಿಳಿದಾಗ ಯಾಕೋ ಮನಸ್ಸು ಮದುವೆ ಇಷ್ಟ ಇತ್ತು ಎನ್ನುವ ಉತ್ತರ ಬೇಕಿತ್ತು ಅನಿಸಿತು.
ಅಗಸ್ತ್ಯ ಸಪ್ಪೆಯಾಗಿ ಕೂತಿದ್ದನ್ನು ನೋಡಿದ ಎಂದು ಅವನ ಮುಖ ನೋಡಿ, ತಪ್ಪು ತಿಳ್ಕೊಬೇಡಿ, ನಿಮ್ಮಂಥ ಫಾರಿನ್ ರಿಟರ್ನ್ ವ್ಯಕ್ತಿನ ನಾನು ಬಯಸಿರಲಿಲ್ಲ, ನಮ್ಮ ಹಳ್ಳಿ ರೇಂಜ್ಗೆ ನಾನು ಎಂದ ಹುಡುಗಿ ಸಾರಿ ಎಗೇನ್ ಎಂದಳು. ಅಗಸ್ತ್ಯ ಬೇರೇನು ಮಾತಾಡದೆ ದಿಟ್ಟಿಸಿ ಒಮ್ಮೆ ಅವಳ ಮುಖ ನೋಡಿ, ಶಿವಳು ನನ್ನ ಇವಳ ರೇಂಜ್ಗೆ ಇಲ್ವಾ ಅನ್ಲ, ಇಲ್ಲ ನಾನು ಇವಳಿಗೆ ಸರಿಯಾಗಿಲ್ವಾ ಎಂದುಕೊಂಡವನು, ಓ ನಾನು ಫಾರಿನಲ್ಲಿ ಓದಿದ್ದೀನಿ ಅಂತ ಇವಳಿಗೆ ನನ್ನ ಜೊತೆ ಕಂಫರ್ಟ್ ಆಗಿರೋಕ್ಕೆ ಆಗಿಲ್ಲ ಅನಿಸುತ್ತೆ ಪಾಪ ಎಂದುಕೊಂಡ. ಆದರೆ ಇವನಿಗೇನು ಗೊತ್ತು, ಇವಳು ಫಾರಿನ್ ರಿಟರ್ನ್ನ ಮದುವೆ ಆಗಿದ್ದಕ್ಕೆ ಅವಳ ಅತಿ ದೊಡ್ಡ ಆಫರ್ ಮಿಸ್ ಆಗಿದೆ ಅಂತ. ಇಂದು ಮನದಲ್ಲೇ ಗೊತ್ತಿದ್ರೆ ನಿಮ್ಮನ್ನು ಯಾರು ಮದುವೆ ಆಗ್ತಿದ್ದಿದ್ದು, ಎಲ್ಲ ನನ್ನ ಅಣ್ಣನ ಕೃಪೆ ಎಂದುಕೊಂಡಳು. ಅಗಸ್ತ್ಯ, ಅದು ನೀನು ಬೆಂಗಳೂರಿಗೆ ಹೋಗಿದ್ದಲ್ಲ, ನಿಮ್ಮ ಅಣ್ಣ ಅತ್ತಿಗೆ ನೋಡೋಕ್ಕೆ ಹೋಗಿದ್ದ ಎಂದ. ಈಗ ಇಂದು ಹ್ಞೂ ಎಂದಳು. ಅಗಸ್ತ್ಯ, ಹೇಗಿದ್ದಾರೆ, ನೀವೊಬ್ಬಳೇ ಯಾಕೆ ಹೋಗಿದ್ದೆ, ನಮ್ಗೆ ಹೇಳಿದ್ರೆ ಅಟ್ಲೀಸ್ಟ್ ನಾನಾದರೂ ಬರ್ತಿದ್ದೆ ಎಂದ. ಇಂದು thanks ನಿಮ್ಮ ಕನ್ಸರ್ನ್ಗೆ, ಆದರೆ ನನಗೆ ಯಾರಿಗೂ ತೊಂದರೆ ಕೊಡೋಕ್ಕೆ ಇಷ್ಟ ಇಲ್ಲ, ನನ್ನಿಂದ ನಿಮ್ಮ ಕೆಲಸಕ್ಕೆ ತೊಂದರೆ ಆಗೋದು ಇಷ್ಟ ಇರಲಿಲ್ಲ ಎಂದಳು. ಅಗಸ್ತ್ಯ, ಅದು ಮತ್ತೆ ಎಂದು ಹುಡುಗಿ ಒಳ್ಳೆ ಮೂಡ್ನಲ್ಲಿ ಇದ್ದಾಳೆ, ಕೇಳಿದ್ದಕ್ಕೆಲ್ಲ ಉತ್ತರ ಕೊಡ್ತಿದ್ದಾಳೆ ಎಂದುಕೊಂಡು ಗುಣ ಗುಣ ಯಾರು ಎಂದ. ಇಂದು ಅಗಸ್ತ್ಯನ ಗುರಾಯಿಸೋ ಥರ ನೋಡಿ, ನನ್ನ ಫ್ರೆಂಡ್, ಬರೀ ಫ್ರೆಂಡ್ ಅಲ್ಲ ಕ್ಲೋಸ್ ಫ್ರೆಂಡ್ ಎಂದಷ್ಟೇ ಹೇಳಿ, ಅಯ್ಯೋ ಅಮ್ಮನಿಗೆ ಹೆಲ್ಪ್ ಮಾಡಬೇಕು, ಪಾಪ ಒಬ್ಬರೇ ಮಾಡ್ತಿರ್ತಾರೆ ಕೆಲಸನ ಎಂದಳು. ಅಗಸ್ತ್ಯ, ಹೇ ಕೂತ್ಕೋ, ಈಗಿನ್ನೂ ಎದ್ದಿದ್ಯಾ, ಅಲ್ಲಿ ಅಮ್ಮ ಮಾಡ್ಕೋತಾರೆ, ಜೊತೆಗೆ ಅಡುಗೆಯವರು ಕೂಡ ಇದ್ದಾರೆ ಎಂದ. ಇಂದು ಸಣ್ಣ ನಗು ಚೆಲ್ಲಿ, ನಿಮ್ಮನ್ನು ಏನಂತ ಕರೀಲಿ ಎಂದಳು. ಅಗಸ್ತ್ಯ, ಹಾ ಇದೆಂಥ ಪ್ರಶ್ನೆ ಎಂದು ನೋಡ್ತಿದ್ರೆ ಹುಡುಗಿ, ತಪ್ಪು ತಿಳಿಬೇಡಿ, ಅದು ನಾನು ನಿಮ್ಮನ್ನು ಏನಂತ ಕರೀಲಿ, ಅಭ್ಯಾಸ ಇಲ್ಲ, ಸಡನ್ನಾಗಿ ನಿಮ್ಮ ಹೆಸರೇ ಬಾಯಿಗೆ ಬರುತ್ತೆ ಎಂದಳು. ಅಗಸ್ತ್ಯ ನಗುತ್ತಾ ಹಾಗೆ ಕರಿ ಎಂದ. ಇಂದು, ಅದು ಬರೀ ಹೆಸರು ಹಿಡಿದು ಕರೆದ್ರೆ ಇರ್ರೆಸ್ಪೆಕ್ಟ್ ಕೊಟ್ಟಂತೆ, ಅದಕ್ಕೆ ಮಿಸ್ಟರ್ ಅಗಸ್ತ್ಯ ಅನ್ಲ ಎಂದಳು. ಅಗಸ್ತ್ಯ ನಿಟ್ಟುಸಿರು ಬಿಟ್ಟು, ಹಳ್ಳಿ ಹುಡುಗಿ ಆದರೂ ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇದೆ ಎಂದ. ಇಂದು, ಬೇಡ ಬಿಡಿ, ಆಮೇಲೆ ಅದೇ ಅಭ್ಯಾಸ ಆಗಿ ಎಲ್ಲರ ಮುಂದೆನೂ ಹಾಗೆ ಕರೆದ್ರೆ ತಪ್ಪಾಗುತ್ತೆ ಎಂದು, ಆಗ ಏನು ಬಾಯಿಗೆ ಬರುತ್ತೋ ಅದನ್ನೇ ಕರೆದ್ರೆ ಆಯಿತು ಅಲ್ವಾ ಎಂದು, ಅಮ್ಮ ತುಂಬ ಕೆಲಸ ಮಾಡ್ತಾರೆ ಪಾಪ, ಆಗಾಗ ಅವರು ತಲೆನೋವು ಅಂತಾರೆ.
ಒಮ್ಮೊಮ್ಮೆ ಅವರು ತುಂಬ ಡಲ್ ಆಗಿರ್ತಾರೆ ಎಂದು ನಿಮಗೆ ಬೇಜಾರಾಗಿಲ್ಲ ಎಂದರೆ ಒಂದು ಮಾತು ಕೇಳಲ್ಲ ಎಂದಳು. ಅಗಸ್ತ್ಯ ಹ್ಞೂ ಎಂದು ಕತ್ತಾಡಿಸ್ದ. ಇಂದು ಸ್ವರ್ಣಮ್ಮನಿಗೆ ಮನೆಯವರೆಂದರೆ ತುಂಬ ಪ್ರೀತಿ, ಆದರೆ ಮನೆಯವರು ಯಾರೂ ಅವರನ್ನು ಅರ್ಥ ಮಾಡ್ಕೊಳ್ಳಲ್ಲ. ಅವರನ್ನು ಒಮ್ಮೆ ಹಾಸ್ಪಿಟಲ್ಗೆ ತೋರಿಸಿ, ಯಾಕಂದರೆ ತಂದೆ ತಾಯಿ ಇಲ್ದವ್ರಿಗೆ ಗೊತ್ತಿರುತ್ತೆ ಪ್ರೀತಿ ಬೆಲೆ ಅಂದರೆ ಎಂದು ಕಣ್ಣು ತುಂಬಿದ್ಲು. ಅಗಸ್ತ್ಯನಿಗೆ ಯಾಕೋ ಅವಳಿಗೆ ಸಮಾಧಾನ ಮಾಡಬೇಕು ಅನಿಸಿ ಅವಳ ಕೈ ಮೇಲೆ ತನ್ನ ಕೈ ಇಟ್ಟ. ಇಂದು ತನ್ನ ಕೈ ಎತ್ಕೊಂಡು, ಸ್ವರ್ಣಮ್ಮನಿಗೆ ಏನೋ ಹೆಲ್ತ್ ಪ್ರಾಬ್ಲಮ್ ಇದೆ, ಪ್ಲೀಸ್ ಒಮ್ಮೆ ತೋರಿಸಿ, ದೊಡ್ಡದಾದರೆ ಕಷ್ಟ ಎಂದಳು. ಅಗಸ್ತ್ಯ ಅವಳ ಮಾತು ಕೇಳಿ ಹುಬ್ಬು ಕಂಡಿಕಿ, ಅಂದರೆ ನಿನಗೆ ಮಾಮ್ಗೆ ಹೆಲ್ತ್ ಪ್ರಾಬ್ಲಮ್ ಇರೋದು ಗೊತ್ತಿಲ್ವಾ ಎಂದ. ಇಂದು ಕೂಡ ಅಷ್ಟೇ ಕನ್ಫ್ಯೂಸ್ನಲ್ಲಿ, ಅಂದರೆ ಏನು ಪ್ರಾಬ್ಲಮ್ ಇದೆ ಎಂದಳು. ಅಗಸ್ತ್ಯ, ಅವ್ರಿಗಾಗೆ ನನ್ನ ಮದುವೆ ಆಗಿದ್ದು, ನೀನು ಒಪ್ಕೊಂಡಿದ್ದು ಇದಕ್ಕೆ ಅಲ್ವಾ ಎಂದ. ಇಂದು ಇನ್ನಷ್ಟು ಕನ್ಫ್ಯೂಸ್ನಲ್ಲಿ ಹುಬ್ಬು ಗಂಟಿಗೆ, ಆ ಅಮ್ಮನಿಗೆ ಏನು ಪ್ರಾಬ್ಲಮ್ ಇದೆ ಎಂದಳು. ಅಗಸ್ತ್ಯ ಕ್ಯಾನ್ಸರ್ ಎಂದ. ಇಂದು ದೊಡ್ಡ ಕಣ್ಣು ಬಿಡ್ತಾ, ಏನು ಹೇಳ್ತಿದ್ದೀರಾ ಎಂದಳು ಆತಂಕದಲ್ಲಿ. ಅಗಸ್ತ್ಯ, ಎಸ್, ಇದನ್ನೇ ನಿಮ್ಮ ಅಣ್ಣನ ಬಳಿ ಹೇಳಿ ಅಷ್ಟು ಬೇಗ ಮದುವೆ ಮಾಡಿಸಿದ್ದು, ಒಂದೇ ವಾರಕ್ಕೆ ಮದುವೆ ಕೂಡ ಮಾಡಿಸಿದ್ದು ಇದೇ ಉದ್ದೇಶಕ್ಕಾಗಿ ಅಂದ. ಇಂದು ಕಣ್ಣಿಂದ ನೀರು ಜಾರಿತು. ಜೊತೆಗೆ ಅವಳ ಮುಖದಲ್ಲೇ ನೋವು ಹತಾಶೆ ತುಂಬಿತ್ತು. ಮನದಲ್ಲೇ, ಅಣ್ಣ ನೀನು ಎಷ್ಟು ಸುಳ್ಳು ಹೇಳಿ ನನ್ನ ಮದುವೆ ಮಾಡಿಸಿದ್ಯಾ, ಯಾಕೀಗೆ ನನ್ನ ಸುಳ್ಳಿನ ಮೂಟೆಯಲ್ಲಿ ಕಟ್ಟಾಕ್ದೆ ಎಂದು ಕಣ್ಣೀರು ಅಗಸ್ತ್ಯನಿಗೆ ಕಾಣದ ಹಾಗೆ ಒರೆಸ್ಕೊಂಡು, ಹಾಂ ಗೊತ್ತಿತ್ತು, ಆದರೆ ಅದರಲ್ಲೂ ಫಸ್ಟು ಸೆಕೆಂಡ್ ಸ್ಟೇಜ್ ಅಂತಿರುತ್ತೆ ಅಲ್ವಾ, ನಾನು ಎಲ್ಲೋ ಮೊದಲ ಸ್ಟೇಜ್ ಇರಬೇಕು ಅಂದ್ಕೊಂಡೆ ಎಂದವಳ ಧ್ವನಿ ಸ್ವಲ್ಪ ನೋವಲ್ಲೇ ಇತ್ತು. ಅಗಸ್ತ್ಯ ನಿಟ್ಟುಸಿರು ಬಿಟ್ಟು, ಇಲ್ಲ ಲೋ ಸ್ಟೇಜ್ ಅಂತ ಡ್ಯಾಡ್ ಹೇಳಿದ್ರು ಎಂದ. ಇಂದುಗೆ ಇನ್ನಷ್ಟು ನೋವಾಗಿ ಒಮ್ಮೆ ನಗುವ ಸ್ವರ್ಣ ಅವರ ಮುಖ ನೆನೆದವಳಿಗೆ ಅಳು ಕಂಟ್ರೋಲ್ಗೆ ಸಿಗಲಿಲ್ಲ. ಸಾಕಷ್ಟು ಸುಳ್ಳು ಹೇಳಿ ದಾಮೋದರ್ ಇಂದುನ ಮದುವೆ ಮಾಡಿರೋದು. ಇನ್ನು ಅಗಸ್ತ್ಯನ ಮನೆಯವರಿಗೆ ಇಂದು ಬಗ್ಗೆ ಏನು ಹೇಳಿದ್ದಾನೋ ಗೊತ್ತಿಲ್ಲ, ಮುಂದೆ ನೋಡೋಣ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.